ರೈತರು ಬೆಳೆದ ಬೆಳೆಗಳಿಗೆ ಸೂಕ್ತ ಬೆಲೆ ದೊರಕುತ್ತಿಲ್ಲ. ಈರುಳ್ಳಿ ಬೆಲೆಯ ದರ ಕುಸಿದಿದ್ದು ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಅತಿವೃಷ್ಟಿ ಮಳೆಯಿಂದಾಗಿ ಅಳಿದು ಉಳಿದ ಬೆಳೆಗಳು ರೈತರ ಕೈ ಸೇರಿವೆ. ಅವುಗಳಿಗೆ ಸೂಕ್ತ ಬೆಂಬಲ ಬೆಲೆ ಇಲ್ಲದಿರುವುದರಿಂದ ರೈತ ಸಾಲದ ಸುಲಿಗೆಯಲ್ಲಿ ಸಿಲುಕುತ್ತಿದ್ದಾನೆ ಎಂದು ರತ್ನ ಭಾರತ ರೈತ ಸಮಾಜ ರಾಷ್ಟ್ರೀಯ ಉಪಾಧ್ಯಕ್ಷ ಹೇಮನಗೌಡ ಬಸನಗೌಡರು ಹೇಳಿದರು. ಇನ್ನು ಈ ಕುರಿತು ಕೃಷಿ ಉತ್ಪನ್ನ ಮಾರುಕಟ್ಟೆ ಕಾರ್ಯದರ್ಶಿಗೆ ಮನವಿ ಸಲ್ಲಿಸಿರುವ ರೈತ ಮುಖಂಡರು, ಅತಿವೃಷ್ಟಿಯಿಂದ ಈರುಳ್ಳಿ ಬೆಲೆ ಅಲ್ಪ ಪ್ರಮಾಣದಲ್ಲಿ ಬಂದಿದೆ. ಆದರೆ ಮಾರುಕಟ್ಟೆಯಲ್ಲಿ ಇನ್ನೂರು ರೂಪಾಯಿಯಿಂದ ಒಂದು ಸಾವಿರವರೆಗೆ ಖರೀದಿಸಲಾಗುತ್ತಿದೆ. ಇದರಿಂದ ರೈತರಿಗೆ ಅನ್ಯಾಯವಾಗುತ್ತಿದೆ ಎಂದು ಕಿಡಿಕಾರಿದರು. ರೈತರು ಬೆಳೆದ ಈರುಳ್ಳಿ ಬೆಳೆಗೆ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಾಲ್ಗೆ ಎರಡು ಸಾವಿರದಿಂದ ಎರಡು ಸಾವಿರ ಐನೂರು ರೂಪಾಯಿವರೆಗೆ ಖರೀದಿಸಬೇಕೆಂದು ರತ್ನ ಭಾರತ ರೈತ ಸಮಾಜ ಪದಾಧಿಕಾರಿಗಳು ಒತ್ತಾಯಿಸಿದರು. ಇಲ್ಲದಿದ್ದರೆ ಅಕ್ಟೋಬರ್ ಹದಿನೈದರಂದು ಎಪಿಎಂಸಿಗೆ ಮುತ್ತಿಗೆ ಹಾಕಿ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಭಾರತ ರೈತ ಸಮಾಜದ ವತಿಯಿಂದ ಹೋಗಿ ಕಾರ್ಯದರ್ಶಿಗಳಿಗೆ, Hubli A P M C ಕಾರ್ಯದರ್ಶಿಗಳಿಗೆ ನಮ್ಮ ಮನವಿಯನ್ನು ಕೊಟ್ಟು ಬಂದಿದ್ದೇವೆ. ರೈತರು ಮುಂಗಾರು ಮಳೆ ಹೆಚ್ಚಾಗಿ ಅತಿವೃಷ್ಟಿಯಿಂದ ಅಲ್ಪ ಸ್ವಲ್ಪ ಉಳ್ಳಾಗಡ್ಡಿ ಬೆಳೆ ಬೆಳೆದಿದ್ದಾರೆ. ಇವತ್ತು ಕಟಾವು ಮಾಡಿಕೊಂಡು Hubballi A P M C ಮಾರುಕಟ್ಟೆಗೆ ತಂದರೆ ಎರಡು ಕ್ವಿಂಟಲಿಗೆ ಎರಡುನೂರು ರೂಪಾಯಿದಿಂದ ಎಂಟುನೂರು, ಒಂಬೈನೂರು, ಸಾವಿರ ರೂಪಾಯಿ ಒಳಗೆ ನೀವು ರೇಟನ್ನು ಕೊಟ್ಟು ಖರೀದಿ ಮಾಡ್ತಾ ಇದ್ದೀರಿ. ಆದ್ದರಿಂದ ನಮ್ಮ ರೈತ ನಮ್ಮ ರೈತ ಒಂದು ಕ್ವಿಂಟಲ್ ಉಳ್ಳಾಗಡ್ಡಿ ಬೆಳಿಬೇಕಂದ್ರೆ ಒಂದು ಕ್ವಿಂಟಲ್ಗೆ ಸಾವಿರದಿಂದ ಹನ್ನೆರಡು ನೂರು ರೂಪಾಯಿ ಬರೀ ಖರ್ಚು ಹಾಕೋತಿ. ಬರೀ ಅಷ್ಟು ಖರ್ಚು ಮಾಡಿ ಅವ ಬೆಳೀತಾನೆ. ಮತ್ತು ನೀವು ಅವ ಬೆಳೆದಂಥ ಮಾಲ, ಬೆಳೆದಂಥ ಉಳ್ಳಾಗಡ್ಡಿ ತಗೊಂಡು ಬಂದು ಮಾರ್ಕೆಟ್ಗೆ ಇದು ಮಾಡಿದರೆ ಎರಡುನೂರು ರೂಪಾಯಿ ಕ್ವಿಂಟಲ್ಲು, ಐದುನೂರು, ನಾಲ್ಕುನೂರು, ಆರುನೂರು, ಎಂಟುನೂರು, ಸಾವಿರ ಅಂತ ಇದು ಮಾಡಿದರೆ ರೈತ ಎಲ್ಲಿ ಹೋಗ್ಬೇಕು? ಆ ಅತಿವೃಷ್ಟಿಗೆ ತುತ್ತಾಗಿ ರೈತ ಸಹಾಯಗತ್ತಾನ. ಆದ್ದರಿಂದ ಇವತ್ತು ನಾವು ಕಾರ್ಯದರ್ಶಿಗಳಿಗೆ ಮನವಿ ಕೊಟ್ಟು ಬಂದೇವೆ, ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ನೀವು ಈ ಕೂಡಲೇ ನಮ್ಮ ರೈತನ ಉಳ್ಳಾಗಡ್ಡಿ ಪ್ರತಿ ಕ್ವಿಂಟಲ್ಗೆ ಎರಡೂವರೆ ಎರಡೂವರೆ ಸಾವಿರದಿಂದ ಮೂರು ಸಾವಿರ ರೂಪಾಯಿಗೆ ನೀವು ಖರೀದಿ ಮಾಡಬೇಕು. ಇಲ್ಲದಿದ್ದರೆ ನಾವೆಲ್ಲ ರೈತ ಬಾಂಧವರು ನಮ್ಮ ರತ್ನ ಭಾರತ ರೈತ ಸಮಾಜದ ವತಿಯಿಂದ ಎಲ್ಲರೂ ಸೇರಿ ನಾಳೆ ಹದಿನೈದನೇ ತಾರೀಕಿನ ದಿವಸ, ಇದೇ ತಿಂಗಳ ಹದಿನೈದನೇ ತಾರೀಕಿನ ದಿವಸ ಹುಬ್ಬಳ್ಳಿ ಎ ಪಿ ಎಂ ಸಿಗೆ ಮುತ್ತಿಗೆ ಹಾಕುವುದು, ಅದರ ಜೊತೆಗೇನೆ ಹುಬ್ಬಳ್ಳಿ ಧಾರವಾಡ ರಸ್ತೆಯನ್ನು ಬಂದ್ ಮಾಡ್ತೀವಿ ಅಂತ ನಾವು ಮನವಿಯನ್ನು ಕೊಟ್ಟು ಬಂದಿದ್ದೇವೆ. ಅದಕ್ಕೆ ನಾವು ಬದ್ಧಾಗಿದ್ದೇವೆ. ಆದ್ದರಿಂದ ಈ ಕೂಡಲೇ ಈ ಕೂಡಲೇ ಎ ಪಿ ಎಂ ಸಿ ಅವರು, ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾ ಆಡಳಿತ, ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಹದಿನೈದನೇ ತಾರೀಕಿನೊಳಗೆ ನಮ್ಮ ರೈತನು ತಂದಂಥ ಉಳ್ಳಾಗಡ್ಡಿಗೆ ಪ್ರತಿ ಕ್ವಿಂಟಲ್ಗೆ ಎರಡೂವರೆ ಸಾವಿರ ರೂಪಾಯಿಲಿಂದ ಮೂರು ಸಾವಿರವರೆಗೆ ನೀವು ಖರೀದಿ ಮಾಡಬೇಕು ಅಂತ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದಾವೆ. ಇಲ್ಲದಿದ್ದರೆ ಹದಿನೈದನೇ ತಾರೀಕಿನೊಳಗೆ ನೀವು ಆ ವ್ಯವಸ್ಥೆಯನ್ನು ಮಾಡದೇ ಇದ್ದರೆ ಹದಿನೈದನೇ ತಾರೀಕಿಗೆ ನಮ್ಮ ರತ್ನ ಭಾರತ ರೈತ ಸಮಾಜದ ವತಿಯಿಂದ ಹಾಗೂ ನಮ್ಮ ಧಾರವಾಡ ಜಿಲ್ಲೆಯ ಸಮಸ್ತ ರೈತ ಬಾಂಧವರು ಹುಬ್ಬಳ್ಳಿ ಧಾರವಾಡ ರಸ್ತೆಯನ್ನು ಬಂದ್ ಮಾಡ್ತೇವೆ. Plus Hubballi A P M ಸಿಯ ಎ ಪಿ ಎಂ ಸಿಗೆ ಮುತ್ತಿಗೆ ಹಾಕುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ನಾವು ಈ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಜವಾನ್, ಜೈ ಕಿಸಾನ್.
ಇನ್ನು ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಉಪಾಧ್ಯಕ್ಷ ಹೇಮನಗೌಡ ಬಸನಗೌಡ್ರು, ದೇವಪ್ಪ ಇಂಚಂಗಿ, ವಿರೂಪಾಕ್ಷ ಗಣಿ, ಇಮಾಮ್ ಸಾಬ್ ದರ್ಗಾ, ಮಹದೇವಪ್ಪ ಕೊಪ್ಪದ್, ಚಂದ್ರಶೇಖರ್ ಬಟಕುರ್ಕಿ, ಲಕ್ಷ್ಮಣಗೌಡ ಶಿವನಗೌಡ್ರು, ರಾಜಶೇಖರ್ ಪಾಟೀಲ್, ಮಹಬೂಬ್ ಸಾಬ್ ಯರಗಟ್ಟಿ, ನಜೀರ್ ಸಾಬ್ ಕವಳಿಕಾಯಿ, ಶ್ರೀಶೈಲ್ ಸೊಲ್ಲಾಪುರ, ಬಸವರಾಜ್ ಯೋಗಪ್ಪನವರ್ ಸೇರಿದಂತೆ ಇತರರು ಇದ್ದರು. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.